ನಟ darshanಗೆ ನಾಳೆಯೇ ನಿರ್ಣಾಯಕ ದಿನ. darshan ರೆಗ್ಯುಲರ್ ಬೇಲ್ ಭವಿಷ್ಯ ನಾಳೆ ನಿರ್ಧಾರವಾಗಲಿದೆ. ನಾಳೆ darshan ರೆಗ್ಯುಲರ್ ಭವಿಷ್ಯ ಅರ್ಜಿ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ನಡೆಯಲಿರೋ ಜಾಮೀನು ಅರ್ಜಿ ವಿಚಾರಣೆ. ರೆಗ್ಯುಲರ್ ಬೇಲ್ಗಾಗಿ ಅರ್ಜಿ ಸಲ್ಲಿಸಿರೋ ನಟ darshan. ಈಗಾಗಲೇ darshan ಪರ ಸಿ.ವಿ. ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ರು. darshan ಪರ ವಾದ ಪೂರ್ಣಗೊಳಿಸಿರೋ ಸಿ.ವಿ. ನಾಗೇಶ್ ನಾಳೆಯೇ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಮಂಡನೆ ಸಾಧ್ಯತೆ ಇದೆ. ರೆಗ್ಯುಲರ್ ಜಾಮೀನು ನೀಡದಂತೆ ಎಸ್ಪಿಪಿ ವಾದ ಮಂಡಿಸಲಿದ್ದಾರೆ. ಸಿ.ವಿ. ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲಿರೋ ಎಸ್ಪಿಪಿ ಪ್ರಸನ್ನಕುಮಾರ್. ಎಸ್ಪಿಪಿ ವಾದದ ಮೇಲೆ darshan ರೆಗ್ಯುಲರ್ ಭವಿಷ್ಯ ನಿರ್ಧಾರವಾಗಲಿದೆ. ಒಂದು ವೇಳೆ darshanಗೆ ರೆಗ್ಯುಲರ್ ಸಿಕ್ಕಿದ್ರೆ ಬಿಗ್ ರಿಲೀಫ್ ಸಿಕ್ಕಂತಾಗುತ್ತೆ ನಟ darshanಗೆ. ಮತ್ತೆ ಜೈಲಿನ ಗಂಡಾಂತರದಿಂದ ನಟ darshan ಗ್ರೇಟ್ ಎಸ್ಕೇಪ್ ಆಗಲಿದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಜೈಲು ಭೀತಿಯಿಂದ ಪಾರಾಗಲಿದ್ದಾರೆ. ನಟ darshan ಈಗಾಗಲೇ ಬಿಜಿಎಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಾ ಇರೋದು. ನಟ darshanಗೆ ನಾಳೆಯೇ ನಿರ್ಣಾಯಕ ದಿನವಾಗಲಿದೆ. ಈಗಾಗಲೇ ನಟ darshanಗೆ ಮಧ್ಯಂತರ ಜಾಮೀನು ಮಂಜೂರಾಗಿದ್ದು, 6 ವಾರಗಳ ಕಾಲ ನಟ darshanಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಈಗ ನಟ darshanಗೆ ನಾಳೆಯೇ ನಿರ್ಣಾಯಕ ದಿನವಾಗಲಿದೆ. darshan ರೆಗ್ಯುಲರ್ ಬೇಲ್ ಭವಿಷ್ಯ ನಾಳೆ ನಿರ್ಧಾರವಾಗಲಿದೆ. ನಾಳೆ darshanಗೆ ಬೇಲ ಅಥವಾ ಜೈಲ ಅನ್ನೋದು ನಾಳೆ ನಿರ್ಧಾರವಾಗಲಿದೆ. ನಟ darshan ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ನಟ darshan ಪರ ಸಿ.ವಿ. ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ರು. ಈಗ ಎಸ್ಪಿಪಿ ಪ್ರಸನ್ನಕುಮಾರ್ ಅವರ ಪಾಳೆ. ರೆಗ್ಯುಲರ್ ಬೇಲ್ಗಾಗಿ ಅರ್ಜಿ ಸಲ್ಲಿಸಿರೋ ನಟ darshan. ಈಗಾಗಲೇ darshan ಪರ ಸಿ.ವಿ. ನಾಗೇಶ್ ಪ್ರಬಲವಾದ ವಾದ ಮಂಡಿಸಿದ್ದು, ನಾಳೆ ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ವಾದ ಮಂಡಿಸಲಿದ್ದಾರೆ. ರೆಗ್ಯುಲರ್ ಜಾಮೀನು ನೀಡದಂತೆ ಎಸ್ಪಿಪಿ ವಾದ ಮಂಡಿಸಿದ್ರು. ಸಿ.ವಿ. ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲು ಎಸ್ಪಿಪಿ ಪ್ರಸನ್ನಕುಮಾರ್ ಸಿದ್ಧವಾಗಿದ್ದಾರೆ. ಎಸ್ಪಿಪಿ ವಾದದ ಮೇಲೆ darshan ರೆಗ್ಯುಲರ್ ಭವಿಷ್ಯ. ಒಂದು ವೇಳೆ darshanಗೆ ರೆಗ್ಯುಲರ್ ಸಿಕ್ಕಿದ್ರೆ ಬಿಗ್ ರಿಲೀಫ್ ಸಿಕ್ಕಂತಾಗುತ್ತೆ ನಟ darshanಗೆ. ಮತ್ತೆ ಜೈಲಿನ ಗಂಡಾಂತರದಿಂದ ನಟ darshan ಎಸ್ಕೇಪ್ ಆಗಲಿದ್ದಾರೆ. ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಜೈಲು ಭೀತಿಯಿಂದ ಪಾರಾಗಲಿದ್ದಾರೆ ನಟ darshan. ನಾಳೆ ನಟ darshan ರೆಗ್ಯುಲರ್ ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದೆ. ಹೈಕೋರ್ಟ್ನಲ್ಲಿ ನಟ darshan ಜಾಮೀನು ಅರ್ಜಿ ವಿಚಾರಣೆ ನಡೆಯಲಿದ್ದು, ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ವಾದ ಮಂಡಿಸಲಿದ್ದಾರೆ. darshan ಪರ ವಾದ ಪೂರ್ಣಗೊಳಿಸಿರುವ ಸಿ.ವಿ. ನಾಗೇಶ್ ಪೊಲೀಸರ ತನಿಖಾ ಲೋಪದೋಷಗಳನ್ನು ಎತ್ತಿ ನಟ darshan ಪರ ಸಿ.ವಿ. ನಾಗೇಶ್ ವಾದ ಮಂಡಿಸಿದ್ರು. ನಾಳೆ ಎಸ್ಪಿಪಿ ಪ್ರಸನ್ನಕುಮಾರ್ ಅವರು ವಾದ ಮಂಡಿಸುವ ಸಾಧ್ಯತೆ ಇದೆ. ರೆಗ್ಯುಲರ್ ಜಾಮೀನು ನೀಡದಂತೆ ಎಸ್ಪಿಪಿ ವಾದ ಮಂಡಿಸಲಿದ್ದಾರೆ. ಸಿ.ವಿ. ನಾಗೇಶ್ ವಾದಕ್ಕೆ ಕೌಂಟರ್ ಕೊಡಲು ಎಸ್ಪಿಪಿ ಸಿದ್ಧವಾಗಿದ್ದಾರೆ. ಎಸ್ಪಿಪಿ ವಾದದ ಮೇಲೆ darshan ರೆಗ್ಯುಲರ್ ಭವಿಷ್ಯ ನಿಂತಿದೆ. ಒಂದು ವೇಳೆ darshanಗೆ ರೆಗ್ಯುಲರ್ ಜಾಮೀನು ಸಿಕ್ಕಿದ್ರೆ darshanಗೆ ಬಿಗ್ ರಿಲೀಫ್ ಅನ್ನೋದಂತೂ ಗ್ಯಾರಂಟಿ. ರೆಗ್ಯುಲರ್ ಬೇಲ್ ಸಿಕ್ಕಿದ್ರೆ ಜೈಲು ಭೀತಿಯಿಂದ ಪಾರಾಗಲಿದ್ದಾರೆ ನಟ darshan. ಈಗಾಗಲೇ ಬೆನ್ನು ನೋವಿನಿಂದ ಸಾಕಷ್ಟು ಬಳಲುತ್ತಿರುವ ನಟ darshanಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ.